ವೀಕ್ಷಕರೆಲ್ಲರಿಗೂ ಸೂರ್ಯದೇವನ ಮಹಾಪರಿವರ್ತನೆಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆತ್ಮದ ಕಾರಕ ಗ್ರಹನಾಗಿರುವ ಸೂರ್ಯದೇವನ ರಾಶಿ ಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಸೂರ್ಯದೇವನ ಈ ರಾಶಿ ಪರಿವರ್ತನೆ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನವಗ್ರಹಗಳ ರಾಜನೆಂದು ಕರೆಯಲ್ಪಡುವ ಸೂರ್ಯದೇವನು ಶೀಘ್ರದಲ್ಲಿಯೇ ತನ್ನ ರಾಶಿಯನ್ನ ಬದಲಾಯಿಸ ಹೊರಟಿದ್ದಾನೆ. ಸೂರ್ಯದೇವನು ಪ್ರತಿ ತಿಂಗಳು ಕೂಡ ರಾಶಿ ಪರಿವರ್ತನೆಯ ಪ್ರಕ್ರಿಯೆಗೆ ಒಳಗಾಗುತ್ತಾನೆ. ಸೂರ್ಯದೇವನ ರಾಶಿ ಪರಿವರ್ತನೆಯ ಪ್ರಕ್ರಿಯೆಯನ್ನ ಸೂರ್ಯ ಸಂಕ್ರಾಂತಿ ಎಂತಲೂ ಕರೆಯಲಾಗಿದೆ. ಸನಾತನ ಧರ್ಮದಲ್ಲಿಯೂ ಹೆಚ್ಚು ಪ್ರಾಮುಖ್ಯತೆ ಹೊಂದಿರುವ ಸೂರ್ಯದೇವನನ್ನು ಪೂರ್ತಿ ವಿಶ್ವದ ಆತ್ಮವೆಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ಜಗತ್ತಿನಲ್ಲಿರುವ ಪ್ರತಿಯೊಂದು ಪ್ರಾಣಿಯ ಜೀವನ ಸಂಚಾರವನ್ನ ಸಹ ಸೂರ್ಯದೇವನೇ ಪ್ರತಿನಿಧಿಸುತ್ತಾನೆ. ಸೂರ್ಯದೇವನು ವ್ಯಕ್ತಿಯ ಉತ್ತಮ ಆರೋಗ್ಯ, ಪ್ರಸಿದ್ಧಿ, ಹೆಸರು, ಪ್ರತಿಷ್ಠೆ, ಸರ್ಕಾರಿ ನೌಕರಿ, ಸಮ್ಮಾನ, ಸಫಲತೆ, ಉಚ್ಚ ಪದವಿಯಂತಹ ವಿಷಯಗಳ ಕಾರಕನೂ ಆಗಿರುವನು. ಜತೆಗೆ ಸೂರ್ಯದೇವನು ವ್ಯಕ್ತಿಯ ಕಾರ್ಯಕ್ಷಮತೆ, ಸಾಹಸಮಯ ದೃಷ್ಟಿಕೋನ, ಧೈರ್ಯದಂತಹ ವಿಷಯಗಳನ್ನು ಸಹ ಪ್ರತಿನಿಧಿಸುತ್ತಾನೆ. ಸೂರ್ಯದೇವನು ಗೋಚರವು ಈ ಎಲ್ಲ ಕ್ಷೇತ್ರಗಳ ಮೇಲೂ ಒಂದಿಲ್ಲೊಂದು ರೀತಿಯ ಪ್ರಭಾವಗಳನ್ನು ಖಂಡಿತ ಬೀರುತ್ತವೆ. ಸೂರ್ಯದೇವನು ಸದೃಢ ಸ್ಥಿತಿಯಲ್ಲಿರಬೇಕಾದರೆ ವ್ಯಕ್ತಿಯಲ್ಲಿ ವಿಶೇಷ ಪ್ರಖರತೆಯೂ ಸಹ ಕಂಡುಬರುತ್ತದೆ. ಸದೃಢ ಸೂರ್ಯದೇವನು ವ್ಯಕ್ತಿಯನ್ನು ಸಾಹಸಿಯನ್ನಾಗಿಸುವುದರ ಮೂಲಕ ವಿಶೇಷ ಸಫಲತೆಯನ್ನ ಪ್ರದಾನ ಮಾಡುತ್ತಾನೆ. ಅದೇ ಸೂರ್ಯದೇವನು ತನ್ನ ನೀಚಸ್ಥ ರಾಶಿಯಲ್ಲಿ ಗೋಚರಿಸಬೇಕಾದರೆ ಈ ಎಲ್ಲಾ ಕ್ಷೇತ್ರಗಳ ಮೇಲೂ ನಕಾರಾತ್ಮಕ ಪ್ರಭಾವಗಳನ್ನು ಬೀರುತ್ತಾನೆ. ಹೀಗಿರಬೇಕಾದರೆ ಈಗ ಪ್ರಸ್ತುತ ಸೂರ್ಯದೇವನು ಶುಕ್ರದೇವನ ಸ್ವಾಮಿತ್ವದ ವೃಷಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಇನ್ನು ಜೂನ್ ತಿಂಗಳಿನ ಹದಿನೈದನೇ ತಾರೀಕಿನವರೆಗೂ ಸೂರ್ಯದೇವನು ವೃಷಭ ರಾಶಿಯಲ್ಲಿಯೇ ಗೋಚರಿಸಲಿದ್ದು, ಆ ನಂತರದಲ್ಲಿ ಅಂದರೆ ಜೂನ್ ತಿಂಗಳಿನ ಹದಿನೈದನೇ ತಾರೀಕಿನ ದಿನದಂದು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ಬುಧದೇವನ ಸ್ವಾಮಿತ್ವದ ಮಿಥುನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಹೀಗಾಗಿ ಇಲ್ಲಿ ಸೂರ್ಯದೇವನ ಮಿಥುನ ರಾಶಿಯ ಗೋಚರವನ್ನ ಮಿಥುನ ಸಂಕ್ರಾಂತಿ ಎಂದು ಕರೆಯಲಾಗಿದೆ. ಸದಾ ನೇರ ಸಂಚಾರವನ್ನೇ ಹೊಂದಿರುವ ಸೂರ್ಯದೇವನ ರಾಶಿ ಪರಿವರ್ತನೆಯ ಪ್ರಭಾವಗಳು ಜೀವ ಜಗತ್ತಿನ ಪ್ರತಿಯೊಂದು ವಿಭಾಗದ ಮೇಲೂ ಕಂಡುಬರುತ್ತದೆ. ಬೇರೆ ಎಲ್ಲ ಗ್ರಹಗಳ ಪ್ರಭಾವಗಳಿಗಿಂತಲೂ ಸೂರ್ಯದೇವನ ಪ್ರಭಾವಗಳು ಹೆಚ್ಚು ತೀಕ್ಷ್ಣವಾಗಿರುತ್ತವೆ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಾಗಿ ಪ್ರತಿ ಬಾರಿಯೂ ಸೂರ್ಯದೇವನ ಗೋಚರಕ್ಕೆ ಹೆಚ್ಚು ಮಹತ್ವವನ್ನ ನೀಡಲಾಗುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಜೂನ್ ತಿಂಗಳಿನ ಹದಿನೈದನೇ ತಾರೀಕಿನ ದಿನದಂದು ವೃಷಭ ರಾಶಿಯಿಂದ ಹೊರಟು ಮಿಥುನ ರಾಶಿಗೆ ಪರಿವರ್ತನೆ ಹೊಂದಲಿರುವ ಸೂರ್ಯದೇವನ ಮಹಾಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ.
ಇನ್ನು ಪ್ರಸ್ತುತ ಈ ಗೋಚರದ ವೇಳೆಯಲ್ಲಿ ಸೂರ್ಯದೇವನು ನಿಮ್ಮದೇ ರಾಶಿಯಲ್ಲಿ ಅಂದರೆ ನಿಮ್ಮ ಲಗ್ನ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಸೂರ್ಯದೇವನ ಲಗ್ನ ಭಾವದ ಗೋಚರ ಮೇಲಾಗಿ ಇಲ್ಲಿ ಸೂರ್ಯದೇವನು ಇತರೆ ಗ್ರಹಗಳೊಂದಿಗೆ ಹೊಂದಲಿರುವ ಸಂಯೋಜನೆಯು ಖಂಡಿತ ನಿಮ್ಮ ಪಾಲಿಗೆ ಅದೃಷ್ಟದಾಯಿಯಾಗಿ ಸಿದ್ಧಗೊಳ್ಳಲಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ಸೂರ್ಯದೇವನು ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ವಿಶೇಷ ಸದೃಢತೆಯನ್ನ ಕರುಣಿಸಲಿದ್ದಾನೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಪ್ರಬಲರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ಲಗ್ನ ಭಾವದಲ್ಲಿ ವಿಶೇಷ ಪ್ರಖರತೆಯಿಂದ ಗೋಚರಿಸಲಿರುವ ಸೂರ್ಯದೇವನು ಕಡಿಮೆ ಕರ್ಮ ಹೆಚ್ಚು ಲಾಭದ ಯೋಗವನ್ನು ಕರುಣಿಸಲಿದ್ದಾನೆ. ಇಲ್ಲಿ ನಿಮ್ಮ ಬಹುತೇಕ ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಬೀಳಲಿದ್ದು, ಇಲ್ಲಿಂದ ನೀವು ಹಣದ ಶೇಖರತೆ ಮಾಡಲು ಸಹ ಸಾಧ್ಯವಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಆದಾಯದ ಮೂಲಗಳು ಸಹ ವೃದ್ಧಿಸುವಂತೆ ಕಂಡುಬರಲಿವೆ. ಇಲ್ಲಿ ಒಂದಕ್ಕಿಂತ ಅಧಿಕ ಮೂಲಗಳಿಂದ ನೀವು ಧನಾರ್ಜಿತ ಮಾಡಿಕೊಳ್ಳಲಿದ್ದೀರಿ. ಇಲ್ಲಿ ನಿಮ್ಮ ಸಿಕ್ಕಿಬಿದ್ದ ಹಣವೂ ಕೂಡ ಮರಳಿ ನಿಮ್ಮ ಕೈ ಸೇರುವ ಯೋಗವಿರಲಿದೆ. ವಿಶೇಷವಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಹಳೆಯ ಸಾಲವೊಂದನ್ನು ಸಹ ಮರುಪಾವತಿ ಮಾಡಬಹುದಾಗಿದೆ. ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ನಿರಾಳತೆ ಕಂಡುಬರಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿಯೂ ಖಂಡಿತ ಮಹೋನ್ನತ ಫಲಗಳು ಲಭಿಸಲಿವೆ. ಇಲ್ಲಿ ವಿಶೇಷವಾಗಿ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆಯ ವ್ಯಾಪಾರದಲ್ಲಿ ಉತ್ತಮ ಲಾಭದ ಯೋಗವಿರಲಿದೆ. ಇಲ್ಲಿ ಔಷಧ ವ್ಯಾಪಾರಿಗಳು ಸಹ ಶುಭ ಫಲಗಳನ್ನು ಹೊಂದಲಿದ್ದಾರೆ. ಈ ವಿಶೇಷಾವಧಿಯಲ್ಲಿ ವ್ಯಾಪಾರದ ವಿಸ್ತಾರ ಮತ್ತು ಪರಿವರ್ತನೆಯ ಅವಕಾಶಗಳಿದ್ದು, ಇಲ್ಲಿ ತಂದೆಯ ಸಲಹೆ ಮೇರೆಗೆ ಮುನ್ನಡೆದರೆ ನಿಮ್ಮ ನಿರ್ಧಾರಗಳು ಹೆಚ್ಚು ಲಾಭವನ್ನು ತಂದು ಕೊಡಲಿವೆ. ಇಲ್ಲಿ ತಂದೆಯೊಂದಿಗೆ ವ್ಯಾಪಾರ ಮಾಡುತ್ತಲಿದ್ದರೆ ಅಥವಾ ತಂದೆಯ ವ್ಯಾಪಾರವನ್ನು ಮುನ್ನಡೆಸಿಕೊಂಡು ಹೊರಟಿದ್ದರೆ ಇಲ್ಲಿಯೂ ಖಂಡಿತ ಇಚ್ಛಿತ ಫಲಗಳು ಲಭಿಸಲಿವೆ. ಇಲ್ಲಿ ನೀವು ವ್ಯಾಪಾರ ಕ್ಷೇತ್ರದ ಪ್ರಮುಖರ ಸಂಪರ್ಕಕ್ಕೆ ಬರಲಿದ್ದು, ಅವರಿಂದಾಗಿಯೂ ಒಂದಿಷ್ಟು ಉತ್ತಮ ಫಲಗಳ ನಿಮ್ಮದಾಗಬಹುದಾಗಿವೆ. ಇಲ್ಲಿ ಹೂಡಿಕೆಗೂ ಸಮಯ ಉತ್ತಮವಾಗಿರಲಿದ್ದು, ಇಲ್ಲಿ ಹೂಡಿಕೆಯಿಂದಾಗಿಯೂ ಲಾಭದ ಯೋಗಗಳಿರಲಿವೆ. ಈ ವಿಶೇಷಾವಧಿಯಲ್ಲಿ ಕೆಲ ಜಾತಕದವರು ಹೊಸ ವ್ಯಾಪಾರದ ಪ್ರಾರಂಭವನ್ನು ಸಹ ಮಾಡುವಂತೆ ಕಂಡುಬರಲಿದ್ದು, ಅವರ ಪ್ರಯಾಸಗಳಿಗೆ ಈಗ ಉಚಿತ ಫಲಗಳು ಲಭಿಸಲಿವೆ. ಇನ್ನು ನೌಕರಸ್ಥ ಜಾತಕದವರು ಕೂಡ ಇಲ್ಲಿ ಇಚ್ಛಿತ ಫಲಗಳನ್ನು ಪಡೆದುಕೊಳ್ಳಲಿದ್ದಾರೆ. ಇಲ್ಲಿ ನೌಕರಿಯಲ್ಲಿ ಪದೋನ್ನತಿ, ವೇತನ ವೃದ್ಧಿಯ ಸಂಕೇತಗಳು ಲಭಿಸಲಿವೆ. ಇಲ್ಲಿ ನಿಮ್ಮ ಕಾರ್ಯ ಕೌಶಲ್ಯದಲ್ಲಿ ಪ್ರಖರತೆ ಇರಲಿದೆ. ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಕ್ಷಮತೆಯು ವೇಗದಿಂದ ಕೂಡಿರಲಿದೆ. ಇದು ಸಹಜವಾಗಿಯೇ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ವರ್ಚಸ್ಸು ಹೆಚ್ಚಿಸಲಿದ್ದು, ಹಿರಿಯ ಅಧಿಕಾರಿಗಳ ಪ್ರಶಂಸೆಗಳಿಗೂ ಕಾರಣವಾಗಲಿದೆ. ಇಲ್ಲಿ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರು ಸಹ ಉಚಿತ ಫಲಗಳನ್ನು ಪಡೆದುಕೊಳ್ಳಿದ್ದಾರೆ. ಇಲ್ಲಿ ಸರ್ಕಾರದೊಂದಿಗೆ ವ್ಯವಹಾರಿಕ ಸಂಬಂಧ ಹೊಂದಿದ್ದರೂ ಭರಪೂರ ಲಾಭದ ಯೋಗಗಳಿರಲಿವೆ. ವಿಶೇಷವಾಗಿ ಇಲ್ಲಿ ವೈದ್ಯಕೀಯ ಸೇವೆಯಲ್ಲಿರುವ ಜಾತಕದವರು, ಔಷಧ ಮಾರಾಟ ಪ್ರತಿನಿಧಿಗಳು ಧನಲಾಭ ಹೊಂದಲಿದ್ದಾರೆ. ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರುವ ಜಾತಕದವರು ಸಹ ಹೆಸರು ಮತ್ತು ಕೀರ್ತಿಯನ್ನು ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ರಾಜಕೀಯದಲ್ಲಿ ನಿಮಗೆ ಉನ್ನತ ಹುದ್ದೆಯೊಂದು ಲಭಿಸಬಹುದಾಗಿದೆ. ಇಲ್ಲಿ ನಿಮಗೆ ನೀಡುವ ಜವಾಬ್ದಾರಿಯನ್ನ ನೀವು ಹೆಚ್ಚು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದು, ಇಲ್ಲಿ ನಿಮ್ಮ ನಾಯಕತ್ವದ ಗುಣ ಸ್ವಭಾವ ಅನಾವರಣಗೊಳ್ಳುವುದರ ಮೂಲಕ ಸಾಮಾಜಿಕ ಪದ ಪ್ರತಿಷ್ಠೆ ನಿಮ್ಮದಾಗಿರಲಿದೆ. ಇಲ್ಲಿ ಯಾತ್ರೆಗಳ ಯೋಗಗಳು ಸಹ ರೂಪುಗೊಳ್ಳಲಿವೆ.
ಇಲ್ಲಿ ಧಾರ್ಮಿಕ ಯಾತ್ರೆಗಳು ಸಹ ಕೈಗೊಳ್ಳಬಹುದಾಗಿದೆ. ಇಲ್ಲಿ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರಕ್ಕೆ ಸಂಬಂಧಿಸಿದ ಯಾತ್ರೆಗಳು ಸಹ ಇಲ್ಲಿ ನೆರವೇರಬಹುದಾಗಿವೆ. ಈ ಯಾತ್ರೆಗಳು ನಿಮಗೆ ಹೆಚ್ಚು ಲಾಭವನ್ನು ಕರುಣಿಸಲಿವೆ. ಇಲ್ಲಿ ಸೂರ್ಯದೇವನ ಸದೃಢ ಗೋಚರ ನಿಮಗೆ ಆತ್ಮವಿಶ್ವಾಸವನ್ನು ಸಹ ಕರುಣಿಸಲಿದೆ. ಇಲ್ಲಿ ಉತ್ತಮ ಆತ್ಮವಿಶ್ವಾಸದ ಕಾರಣ ನೀವು ಜಟಿಲ ಕಾರ್ಯಗಳನ್ನು ಸಹ ಸುಲಭಕ್ಕೆ ಪೂರೈಸಲಿದ್ದೀರಿ. ಇಲ್ಲಿ ಪ್ರತಿ ಹೆಜ್ಜೆಯನ್ನು ಸಹ ಧೈರ್ಯದಿಂದ ನೀವು ಇಡಲಿದ್ದು, ಹೀಗಾಗಿ ನಿಮ್ಮ ಯೋಜನೆಗಳು ಇಚ್ಛಿತ ರೀತಿಯಲ್ಲಿ ಸಂಪನ್ನಗೊಳ್ಳಲಿವೆ. ಇಲ್ಲಿ ನೀವು ತಂದೆಯಿಂದ ದೂರದಲ್ಲಿದ್ದರೆ ಈ ವಿಶೇಷ ಸಮಯಾವಧಿಯಲ್ಲಿ ಅವರೊಂದಿಗೆ ಉತ್ತಮ ಸಮಯವನ್ನು ವ್ಯತೀತ ಮಾಡುವ ಅವಕಾಶ ನಿಮ್ಮದಾಗಿರಲಿದೆ. ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಪ್ರಖರತೆ ಮತ್ತು ಉಗ್ರತೆ ಕಂಡುಬರಲಿದೆ. ಇಲ್ಲಿ ಈ ಸ್ವಭಾವವನ್ನು ನೀವು ಒಂದು ಅಸ್ತ್ರದಂತೆ ಪ್ರಯೋಗಿಸುವ ಮೂಲಕ ನಿಮ್ಮ ಶತ್ರುಗಳ ಮೇಲೂ ಹಿಡಿತ ಸಾಧಿಸಬಹುದಾಗಿದೆ. ಇಲ್ಲಿ ನಿಮ್ಮ ವೇಗಕ್ಕೆ ಶತ್ರುಗಳು ಹಿಂದೆ ಸರಿಯಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ವ್ಯಕ್ತಿತ್ವದ ಮುಖೇನ ಹಳೆಯ ವಿವಾದಗಳನ್ನು ಸಹ ಪರಿಹರಿಸಿಕೊಳ್ಳಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ಪ್ರಖರವಾಣಿಯು ಜನರನ್ನ ನಿಮ್ಮತ್ತ ಆಕರ್ಷಿಸಬಹುದಾಗಿದೆ. ಇಲ್ಲಿ ನಿಮ್ಮ ಸಲಹೆ ಸೂಚನೆಗಳು ಕೂಡ ಹೆಚ್ಚು ಮಹತ್ವ ಪಡೆದುಕೊಳ್ಳಲಿವೆ. ಈ ಎಲ್ಲದರ ಜೊತೆಗೆ ಇಲ್ಲಿ ಮನೆ ಪರಿವಾರದಲ್ಲಿಯೂ ಉತ್ತಮ ಫಲಗಳು ನಿಮ್ಮದಾಗಿರಲಿವೆ. ಇಲ್ಲಿ ನೀವು ಶಾಂತವಾಗಿ ಸಂಬಂಧಗಳನ್ನು ನಿಭಾಯಿಸಿದರೆ ಮನೆ ಪರಿವಾರದಲ್ಲಿ ಅತ್ಯಂತ ಸಕಾರಾತ್ಮಕ ವಾತಾವರಣ ನೆಲೆಗೊಳ್ಳಲಿವೆ. ಇಲ್ಲಿ ಸಂಗಾತಿಯ ವಿಶೇಷ ಸಹಕಾರ ನಿಮ್ಮೊಂದಿಗೆ ಇರಲಿದೆ. ಜತೆ ಜತೆಗೆ ಇಲ್ಲಿ ನಿಮ್ಮ ಸಂತಾನವೂ ಕೂಡ ನಿಮ್ಮ ಅಂಕೆಯಲ್ಲಿಯೇ ಕಂಡುಬರಲಿದೆ. ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ಉತ್ತಮವಾಗಿರಲಿದೆಯಾದರೂ ಇಲ್ಲಿ ಕೆಲ ಬಾರಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಾಧಿಸಬಹುದಾಗಿದ್ದು ಈ ಸಂಬಂಧ ಅಗತ್ಯ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ವಿದ್ಯಾರ್ಥಿ ಜಾತಕದವರು ಓದಿನ ಪ್ರತಿ ಸಮರ್ಪಿತರಾಗಿದ್ದರೆ ಉತ್ತಮ ಫಲಿತಾಂಶದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ವಿಶೇಷವಾಗಿ ಸರ್ಕಾರಿ ನೌಕರಿಯ ನಿರೀಕ್ಷೆಯಲ್ಲಿರುವವರಿಗೆ ಶುಭ ಸಮಾಚಾರ ಲಭಿಸಬಹುದಾಗಿದೆ. ಅಲ್ಲದೆ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯ ಸಿದ್ಧತೆಯಲ್ಲಿರುವವರಿಗೂ ಉಚಿತ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾಪರಿವರ್ತನೆಯು ನಿಮ್ಮ ಪಾಲಿಗೆ ಬಹುತೇಕ ಶುಭಕರ ಫಲಗಳನ್ನೇ ಕರುಣಿಸಲಿದ್ದು, ಇಲ್ಲಿ ತಪ್ಪದೇ ಈ ಶುಭ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಪ್ರತಿದಿನವೂ ನಿಯಮಿತ ರೂಪದಲ್ಲಿ ವಿಷ್ಣು ಭಗವಾನನ ಆರಾಧನೆ ಮಾಡುವುದು, ವಿಷ್ಣುವಿನ ಮಂತ್ರ ಪಠಿಸುವುದು ಮಾಡಬೇಕು. ಜತೆಗೆ ಪ್ರತಿ ಭಾನುವಾರದ ದಿನದಂದು ಸೂರ್ಯದೇವನಿಗೆ ಜಲವನ್ನು ಸಹ ಸಮರ್ಪಿಸಬೇಕು. ಹಾಗೆ ನಿತ್ಯ ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವನ್ನು ಸಹ ಇಟ್ಟುಕೊಳ್ಳಬೇಕು. ಇದರಿಂದಾಗಿ ಇಲ್ಲಿ ವಿಶೇಷ ಸಮೃದ್ಧಿಯ ಫಲಗಳು ನಿಮಗೆ ಲಭಿಸಲಿವೆ. ವೀಕ್ಷಕರೇ, ಆತ್ಮದ ಕಾರಕ ಗ್ರಹನಾಗಿರುವ ಸೂರ್ಯದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.